ಶಿಕ್ಷಕ ಬಂಧುಗಳೇ, ನಿಮಗೆ ನಾನು ಒಂದು ಸರಳವಾಗಿ ಈ ಒಂದು A P K ಆ್ಯಪನ್ನು ಎಲ್ಲ ಒಂದು ಗಣಿತದಾರರಿಗೆ ಏನೀಗ ಒಂದು ಜಾತಿ ಗಣತಿಗೆ ನಾವೆಲ್ಲ ಸಮೀಕ್ಷೆಗೆ ಹೊರಡ್ತಾ ಇದ್ದೇವೆ. ಒಂದು ಹೊಸದಾಗಿರ್ತಕ್ಕಂಥ ಅಪ್ಡೇಷನ್ ಆ್ಯಪ್ ಬಂದಿದೆ, ಅದನ್ನು ಹೇಗೆ ನಾವು ಲಾಗಿನ್ ಆಗಬೇಕಂತಕ್ಕಂಥ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಇಚ್ಛಿಸ್ತೇನೆ. ಮೊದಲು ನಿಮ್ಮ ಹತ್ರ ಈಗ ಹಳೆಯ ಆ್ಯಪ್ ಏನು ಇನ್ಸ್ಟಾಲ್ ಆಗಿರ್ತದೆ ಅದನ್ನು ನೀವು ಅನ್ಇನ್ಸ್ಟಾಲ್ ಮಾಡಿ ಹೊಸದಾಗಿ ಈಗೇನು ಗ್ರೂಪಿಗೆ ಶೇರ್ ಮಾಡಲಾಗಿದೆ ನಿನ್ನೆ, ಆ ಒಂದು ಆ್ಯಪನ್ನು ನೀವು ಓಪನ್ ಮಾಡಿಕೊಂಡು ಆ ಅನ್ಇನ್ಸ್ಟಾಲ್ ಮಾಡಿದಂಥ ಆ್ಯಪ್ ತೆಗೆದ ಮೇಲೆ ಈ ಹೊಸದಾಗಿರ್ತಕ್ಕಂಥ ಈಗೇನು E D C S S S C survey two thousand twenty five V two zero five zero two A P K app ಇದೆ, ಅದನ್ನು ನೀವು ಇನ್ಸ್ಟಾಲ್ ಮಾಡ್ಕೋಬೇಕು. ಅದು ಮೊದಲನೇದು ಹಳೇದು ಅನ್ಇನ್ಸ್ಟಾಲ್ ಆದಾಗ ಮಾತ್ರ ಇದು ಹೊಸದಾಗಿ ಇನ್ಸ್ಟಾಲ್ ಆಗಿ ಲಾಗಿನ್ ಈಸಿ ಸರಳವಾಗಿ ಬರ್ತಾ ಇದೆ. ಈಗ ಈಗ ನೋಡಿ, ತಾವು ಗಮನಿಸ್ಬೋದು, ನಮ್ಮ ಉತ್ತಂಗಿ ಕೊಟ್ರಪ್ಪಣ್ಣವರು ಆ ಆ್ಯಪನ್ನು ಶೇರ್ ಮಾಡಿದರು. ಅದನ್ನು ನಾನೀಗ ಈ ರೀತಿ ಓಪನ್ ಮಾಡಿದೆ, ಈ ರೀತಿ ಬರುತ್ತೆ. ಅದು ಬಂದಾಗ ಇಲ್ಲಿ ಸರಳವಾಗಿ ನೀವು ಆ ಆ್ಯಪನ್ನು ಸಂಪೂರ್ಣವಾಗಿ ಈ ರೀತಿ ಕೊಟ್ಟಾಗ ಓಪನ್ ಮೇಲೆ ಟಚ್ ಮಾಡಿ. ಈ ರೀತಿ ಆಲ್ರೆಡಿ ನಾನೀಗಿಲ್ಲಿ ಆ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ನನ್ನ mobile number O T P ಹಾಕಿ ಲಾಗಿನ್ ಮಾಡಿದ್ದೀನಿ. ಅಲ್ಲಿ ಒ ಟಿ ಪಿ ಕೂಡ ಬಂತು. ಈಗ ಜಸ್ಟು ಸಮೀಕ್ಷೆಯನ್ನು ಪ್ರಾರಂಭಿಸಿ ಬಾಕಿ ಇರುವ ಪಟ್ಟಿ ಸಮೀಕ್ಷೆಯನ್ನು ಪ್ರಾರಂಭಿಸಲಿಕ್ಕೆ ಮೊನ್ನೆ ನಾವು ತರಬೇತಿಯಲ್ಲಿ ಪಡೆದಂತೆ ಮತದಾರರ ಪಟ್ಟಿಯ ಕ್ರಮ ಸಂಖ್ಯೆನ ನಮಗೆ ಕೊಟ್ಟಿರ್ತಕ್ಕಂಥ ವೋಟರ್ ಲಿಸ್ಟ್ನಲ್ಲಿ ನಾವು ಹುಡ್ಕೊಂಡು ಅಲ್ಲಿ ಇದನ್ನು ನಿಮ್ಮ ಕುಟುಂಬದ ಮತದಾರರ ಪಟ್ಟಿ ಇಲ್ಲದಿದ್ದರೆ ಚೆಕ್ ಬಾಕ್ಸನ್ನು ಟಿಕ್ ಮಾಡಿ ಅಂತ ಇದೆ. ಅವ್ರು ಯಾರ್ದನ್ನ ವೋಟರ್ ಲಿಸ್ಟ್ ವೆರಿಫೈ ಮಾಡ್ತೇವೆ ಅವ್ರದ್ದು ಇಲ್ಲ ಅಂತೇಳಿದ್ರೆ ಅದನ್ನು ಟಚ್ ಮಾಡಿಬಿಟ್ರೆ ಅದು ಹೋಗ್ತದೆ. ಅದು ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಜಾತಿ ಅಲ್ಲದ non S C and S C ಎರಡನ್ನು ನಾವು ಮಾಡ್ತೀವಿ. ನಿಮಗೆ ಗೊತ್ತಿದ್ದಂಥ ರೀತಿಯಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಒಂದು ಪಕ್ಷ ನಾವು ಈಗ ಪರಿಶಿಷ್ಟ ಜಾತಿ ಅಲ್ಲದ್ದಾದರೆ ಭಾಳ ಸರಳವಾಗಿದೆ. ಇನ್ನು ಪರಿಶಿಷ್ಟ ಜಾತಿಯನ್ನು ಆಯ್ಕೆ ಮಾಡಿಕೊಂಡಾಗ ಅಲ್ಲೇನು ನಾವು ಆಯ್ಕೆಗಳನ್ನು ಮಾಡಿಕೊಂಡು ಪ್ರಾರಂಭ ಮಾಡಬೇಕು, ಅದನ್ನು ನೀವುಗಳು ಮತ್ತೆ ತರಬೇತಿಯಲ್ಲಿ ಮಾಹಿತಿ ಪಡ್ಕೊಂಡಂತೆ ಮುಂದುವರಿಸ್ತಾ ಹೋಗಿ. ಈಗ ನಾನು ಹೊಸದಾಗಿ ಹೇಗೆ ಆ ಒಂದು ಹಳೆಯ ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡಿ ಮತ್ತೆ ಹೊಸದಾಗಿ ನೀವುಗಳು ಯಾವ ಪ್ರಕಾರದಲ್ಲಿ ಅದನ್ನು ಇನ್ಸ್ಟಾಲ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಮತ್ತೆ ನಿಮಗೆ ಮಾಹಿತಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಈಗ ಹಳೆಯ ಮೊಬ ಆ್ಯಪು ನಿಮ್ಮ ಮೊಬೈಲ್ನಲ್ಲಿ ಡೆಸ್ಕ್ಟಾಪ್ನಲ್ಲಿ ಈ ರೀತಿ ಇನ್ಸ್ಟಾಲ್ ಆಗಿ ಸೇವ್ ಆಗಿಬಿಟ್ಟಿರ್ತದೆ. ಅದನ್ನು ನೀವು ಫಸ್ಟ್ ಅನ್ಇನ್ಸ್ಟಾಲ್ ಮಾಡಿಕೊಳ್ಳಿ. ಈ ರೀತಿ ಅನ್ಇನ್ಸ್ಟಾಲ್ ಮಾಡಿದ ಮೇಲೆ ಆ ಆ್ಯಪ್ ಹೋಗುತ್ತೆ. ಮತ್ತು ನೇರವಾಗಿ ನಮ್ಮ ವಾಟ್ಸಾಪಿಗೆ ಬನ್ನಿ. ಆ ವಾಟ್ಸಾಪದಲ್ಲಿ ಇರ್ತಕ್ಕಂಥದ್ದು ಈ ಇಪ್ಪತ್ತೊಂಬತ್ತು M B A P K app ಏನಿದೆ ಅದ್ರ ಮೇಲೆ ಟಚ್ ಮಾಡಿ, ಅದು ಈ ರೀತಿಯಾಗಿ ಓಪನ್ ಆಗುತ್ತೆ. ಮತ್ತು ಇಲ್ಲಿ ಇನ್ಸ್ಟಾಲ್ ಅಂತ ಕೇಳುತ್ತೆ, ಇನ್ಸ್ಟಾಲ್ ಮಾಡಿ.
ಈ ರೀತಿ ಇನ್ಸ್ಟಾಲ್ ಆದಮೇಲೆ ಓಪನ್ ಅಂತ ಕೊಡಿ. ಅದು ಆ್ಯಪ್ ಈ ರೀತಿ ಸರಳವಾಗಿ ಓಪನ್ ಆಗುತ್ತೆ. While using this app select ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಮೊಬೈಲ್, ಈಗ ಮತ್ತೊಮ್ಮೆ ಮೊಬೈಲ್ ನಂಬರನ್ನು ಹಾಕಿ ಲಾಗಿನಿಗೆ ಹೋದರೆ ಈ ರೀತಿ ಒಂದು ಒ ಟಿ ಪಿ ಬರುತ್ತೆ. ಅಲ್ಲಿ ಬಂದಂಥ ಒ ಟಿ ಪಿ ಇಪ್ಪತ್ತ ಏಳು ಮೂವತ್ತ ಐದು. ಈ ರೀತಿ ಒ ಟಿ ಪಿ ಬಂದ ತಕ್ಷಣ ಸಲ್ಲಿಸು ಅಂತ ಕೊಟ್ಟರೆ ನಿಮ್ಮ ಒಂದು ಸಮೀಕ್ಷೆ ಪ್ರಾರಂಭ ಮಾಡಲಿಕ್ಕೆ ಈ ರೀತಿ ಆ್ಯಪ್ ಓಪನ್ ಆಗುತ್ತೆ. ಅಲ್ಲಿ ಎಲ್ಲ ಮಾಹಿತಿಯನ್ನು ನಾವುಗಳೀಗ ತರಬೇತಿಯಲ್ಲಿ ಪಡೆದುಕೊಂಡಂತೆ ಮಾಹಿತಿಯನ್ನು ಸಂಪೂರ್ಣವಾಗಿ ನಾವೀಗ ಸಮೀಕ್ಷೆಯನ್ನು ಪ್ರಾರಂಭ ಮಾಡಲಿಕ್ಕೆ ಈ ರೀತಿ ಆ್ಯಪು ಮತ್ತೆ ಅದು ಮುಂದುವರಿತದೆ. ಈ ಒಂದು ಆ್ಯಪನ್ನು ಯಾರ್ಯಾರು ಈ ಮೊದಲು ಹಳೆಯ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡಿದ್ರೆ ಅದನ್ನೆಲ್ಲರೂ ಕೂಡ ಅನ್ಇನ್ಸ್ಟಾಲ್ ಮಾಡಿಕೊಂಡು ಹೊಸದಾಗಿರ್ತಕ್ಕಂಥ ಈ ಒಂದು ಆ್ಯಪನ್ನು ಮತ್ತೆ ಎ ಪಿ ಕೆ ಆ್ಯಪನ್ನು ಈಗ ಆಲ್ರೆಡಿ ನಾವೇನು ಗುಂಪು ರಚನೆ ಮಾಡಿದ್ದೀವಿ ಅದರಲ್ಲಿ ಶೇರ್ ಮಾಡಲಾಗಿದೆ. ಅಲ್ಲಿ ಹೋಗಿ ಆ ಒಂದು ಆ್ಯಪನ್ನು ಹೊಸದಾಗಿ ಇನ್ಸ್ಟಾಲ್ ಮಾಡಿಕೊಂಡು ಈ ಪ್ರಕಾರದಲ್ಲಿ ತಾವುಗಳು ನಮ್ಮ ಒಂದು ಸಮೀಕ್ಷೆ ಕಾರ್ಯವನ್ನು ಸರಳೀಕರಣ ಮಾಡಿ ಇಲಾಖೆ ಕೊಟ್ಟಂಥ ಒಂದು ಆದೇಶವನ್ನು ಪಾಲಿಸುತ್ತಾ ಎಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಈ ಒಂದು ಸಮೀಕ್ಷೆ ಕಾರ್ಯವನ್ನು ಕೈಗೊಂಡು ನಿಖರವಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಈ ಒಂದು ಸಮೀಕ್ಷಾ ಕಾರ್ಯವನ್ನು ಯಶಸ್ವಿಗೊಳಿಸೋಣ ಅಂತ ನಾನು ತಮ್ಮೆಲ್ಲರ ಮಾಹಿತಿಗಾಗಿ ಈ ಒಂದು ವಿಡಿಯೋವನ್ನು ಹಂಚ್ಕೊಳ್ತಾ ಇದ್ದೇನೆ. ಮಲ್ಲಿಕಾರ್ಜುನ್ ಕೆ, ಸರ್ಕಾರಿ ಪಠ್ಯದ ಸಿದ್ದಮಲ್ಲಪ್ಪ ಸರ್ಕಾರಿ ಪ್ರೌಢಶಾಲೆ, ಸೋಗಿ. ಧನ್ಯವಾದಗಳು ಎಲ್ಲರಿಗೂ ಕೂಡ.